ಹಣ್ಣಿನ ಜ್ಯೂಸ್ನಲ್ಲಿದೆ ಮಾಂಸ, ಹಬ್ಬದ ಪಟಾಕಿಗಳಲ್ಲಿ ಮಾಂಸ, ಸಕ್ಕರೆ, Tooth Paste, Shampoo ನಲ್ಲಿ ಮಾಂಸ, ಟರ್ಕಿ ಟವಲ್ನಲ್ಲೂ ಇದೆ ಮಾಂಸ. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Thirupati Laddu ಲ್ಲಿ ಪ್ರಾಣಿಗಳ ಕೊಬ್ಬಿದೆಯಂತೆ, ದನ, ಹಂದಿ ಹಾಗೂ ಇತರ ಪ್ರಾಣಿಗಳ ಚರ್ಬಿ ಇದೆಯಂತೆ ಅಂತ ದೊಡ್ಡ ಕೋಲಾಹಲ ಆಯಿತು. ಆದರೆ ಸ್ನೇಹಿತರೆ, ನಾವು ಡೈಲಿ ಬಳಸೋ Beauty Product, ಐಷಾರಾಮಿ ವಸ್ತುಗಳು, Medicine, ಹಾಗೆ ಚಿಲ್ಡ್ ಬೆವರೇಜಸ್, ಇದರಲ್ಲೆಲ್ಲ glycerin, gelatin, keratin, elastin, collagen, retinol, ಆಲ್ಬಮಿನ್ಗಳೆಲ್ಲ ಇದಾವಲ್ಲ, ಅವು ಗಣಿಗಾರಿಕೆ ಮಾಡಿ ತೆಗೆದಿರೋದಲ್ಲ, ಅವನ್ನೆಲ್ಲ ಪ್ರಾಣಿಗಳಿಂದಲೇ ತೆಗೆದಿರೋದು. ಅದು ಅನಿವಾರ್ಯ ಕೂಡ. ಸೊ ಈ ವಿಡಿಯೋದಲ್ಲಿ ಅಂಥ ಪ್ರಾಡಕ್ಟ್ಸ್ ಬಗ್ಗೆ, ನಾವು ಡೈಲಿ ಬಳಸೋ ಪ್ರಾಡಕ್ಟ್ಗಳಲ್ಲಿರೋ ಪ್ರಾಣಿಗಳ ಮೂಲದಿಂದ ಬಂದಿರೋ ವಸ್ತುಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ. ಭಾಳ ಇಂಟ್ರೆಸ್ಟಿಂಗ್ ಇದು. ನಿಮಗೆ ಕೆಲವೊಂದು ಸಲ ಅಯ್ಯೋ ಅಂತ ಕೂಡ ಅನ್ನಿಸ್ಬಹುದು, ಕೆಲವರಿಗೆ ಆಶ್ಚರ್ಯ ಕೂಡ ಆಗ್ಬೋದು. ಬನ್ನಿ, ಕಡೆ ತನಕ ಮಿಸ್ ಮಾಡದೆ ನೋಡ್ತಾ ಹೋಗೋಣ. ಸಕ್ಕರೆ ಶುದ್ಧೀಕರಣಕ್ಕೆ ಬೇಕು ಪ್ರಾಣಿಗಳ ಮೂಳೆ. ಸಕ್ಕರೆ ನ್ಯಾಚುರಲ್ ಆಗಿ ಬೆಳ್ಳಗಿರಲ್ಲ. ಡೌಟ್ ಇದ್ರೆ ಕಬ್ಬಿನ ಹಾಲನ್ನು ಕಾಯಿಸಿ ನೋಡಿ, ಆಗ ಕಡುಗಂದು ಬಣ್ಣದ ಬೆಲ್ಲ ಸಿಗುತ್ತೆ ಹೊರತು ಸಕ್ಕರೆ ಸಿಗಲ್ಲ. ಫ್ಯಾಕ್ಟ್ರಿಗಳಲ್ಲಿ ಸಕ್ಕರೆ ತಯಾರಿಸ್ತಾರೆ. ಪ್ರಾಣಿಗಳ ಮೂಳೆಗಳಿಂದ ತಯಾರಿಸಿರೋ ಪ್ಯೂರಿಫೈಡ್ ಆ್ಯಶ್ ಅಥವಾ ಬೂದಿಯನ್ನು ಸಕ್ಕರೆ ಶುದ್ಧೀಕರಣಕ್ಕೆ ಬಳಸ್ತಾರೆ, ಶುದ್ಧ ಮಾಡ್ತಾರೆ ಸಕ್ಕರೆನ. ಇದನ್ನು ಬೋನ್ ಚಾರ್ ಅಥವಾ ಬೋನ್ ಆ್ಯಶ್ ಅಂತ ಕೂಡ ಕರೀತಾರೆ. ಎಲ್ಲ ಬ್ರ್ಯಾಂಡ್ಗಳು ಇದೇ ಪ್ರೋಸೆಸ್ ಫಾಲೋ ಮಾಡ್ತಾರೆ ಅಂತಲ್ಲ, ಕೆಲವು ಬ್ರ್ಯಾಂಡ್ಗಳು ಕಾರ್ಬನ್ ಹರಳುಗಳು, ಐರನ್ ಎಕ್ಸ್ಚೇಂಜ್ ಸಿಸ್ಟಮ್ಗಳನ್ನು ಕೂಡ ಬಳಕೆ ಮಾಡ್ಬೋದು. ಬಟ್ ಮೂಳೆ ಬೂದಿಯನ್ನು ಯೂಸ್ ಮಾಡೋದು ತುಂಬ ಜೋರಾಗಿ ಚಾಲ್ತಿಯಲ್ಲಿದೆ. ಹಾಗಿದ್ರೆ ಕೆಲವರು ಬ್ರೌನ್ Sugar ಬಳಸ್ತಾರಲ್ಲ, ಅದು ಬೆಳ್ಳಗಿರಲ್ವಲ್ಲ ಅಂತ ನೀವು ಕೇಳ್ಬೋದು. ಬ್ರೌನ್ Sugar ಕೂಡ ರಿಫೈನ್ ಮಾಡಿರೋ ರಿಫೈನ್ಡ್ ಶುಗರ್ರೇ. ರಿಫೈನ್ ಮಾಡಾದ್ಮೇಲೆ ಅದಕ್ಕೆ ಮೊಲಾಸಸ್ ಅಥವಾ ಕಾಕಂಬಿಯನ್ನು ಮಿಕ್ಸ್ ಮಾಡಿ ಬ್ರೌನ್ ಮಾಡ್ತಾರೆ. ಇನ್ನು ಇದೇ ಬೋನ್ ಆ್ಯಶನ್ನು ಇನ್ನೆಲ್ಲೆಲ್ಲಿ ಬಳಕೆ ಮಾಡ್ತಾರೆ ಗೊತ್ತಾ? ಪಿಂಗಾಣಿ ಪಾತ್ರೆಗಳ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ, ಅಥವಾ ಪೋಸ್ಲಿನ್ ವಸ್ತುಗಳಲ್ಲಿ. ಪಿಂಗಾಣಿ ಪಾತ್ರೆಗಳು ಹೊಳೆಯೋದು ಪ್ರಾಣಿಗಳ ಮೂಳೆಗಳ ಬೂದಿಯಿಂದ. ಇನ್ನೊಂದು ವಿಚಾರ ಏನು ಅಂದರೆ, ಬೋನ್ ಆ್ಯಶ್ ತಯಾರಿಕೆಗೆ ಹೆಚ್ಚಾಗಿ ಬಳಸೋದು ಹಸು ಹಾಗೂ ಹಂದಿ ಮೂಳೆನ. ಎಸ್, ನೀವು ಬೇಕಾದರೆ ಗೂಗಲ್ ಮಾಡಿ ಇದನ್ನು ಕನ್ಫರ್ಮ್ ಮಾಡ್ಕೋಬೋದು. ಫ್ರೆಶ್ ಜ್ಯೂಸ್ಗಳ ಒಮೆಗಾ-3 ಫ್ಯಾಟಿ ಆಸಿಡ್. ಸ್ನೇಹಿತರೆ, ಇಲ್ಲಿ ನಾವು ಯಾವುದೇ ಬ್ರ್ಯಾಂಡ್ ಹೆಸರು ಹೇಳೋಕ್ಕಾಗಲ್ಲ. ಆದರೆ ಜ್ಯೂಸ್ ಮಾಡೋ ಕಂಪನಿಗಳ ತಮ್ಮ ಪ್ರಾಡಕ್ಟ್ನಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಇವೆ ಅಂತ ಮೆನ್ಷನ್ ಮಾಡ್ತವೆ, ಓಪನ್ ಆಗಿ ಮೆನ್ಷನ್ ಮಾಡ್ತವೆ. ಈ ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಡ್ವರ್ಟೈಸ್ ಕೂಡ ಮಾಡ್ತವೆ. ಈ ಒಮೆಗಾ-3 ಫ್ಯಾಟಿ ಆಸಿಡ್ಸ್ನ ಮೂಲ ಯಾವುದು? ಮೀನುಗಳು. ಮೆಜಾರಿಟಿ ಕೇಸ್ಗಳಲ್ಲಿ ಮೀನಿನಿಂದಲೇ ತೆಗೆಯಲಾಗಿರುತ್ತೆ. ಜ್ಯೂಸ್ಗಳ ಇಂಗ್ರೀಡಿಯೆಂಟ್ ಲಿಸ್ಟ್ನಲ್ಲಿ ಟಿಲಾಪಿಯಾ, ಸಾರ್ಡಿನ್ ಮತ್ತು ಆಂಕೋವಿ ಅನ್ನೋ ಪದಗಳು ಕಂಡು ಬಂದರೆ ಅವು ಆ ಮೀನುಗಳಿಂದ ತೆಗೆದಿರೋ ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಅಂತ ನಾವು ಅರ್ಥ ಮಾಡ್ಕೋಬೇಕು. Shampoo, Tooth Paste, Medicine ನಲ್ಲಿ ಪ್ರಾಣಿಗಳ ವಿಟಮಿನ್ಸ್, Glycerin. ಸ್ನೇಹಿತರೆ, Glycerin ಅನ್ನೋದು ಪ್ರಾಣಿ ಹಾಗೂ ಸಸ್ಯಗಳಲ್ಲಿ ಎರಡೂ ಕಡೆಯಿಂದ ಸಿಗುತ್ತೆ, ಕೊಬ್ಬಿನಿಂದ ಸಿಗುತ್ತೆ. ಕೆಲ ಬ್ರ್ಯಾಂಡ್ಗಳು ತಮ್ಮ ಪ್ರಾಡಕ್ಟ್ಗಳಲ್ಲಿ Animal ಬೇಸ್ಡ್ Glycerin ಇಲ್ಲ ಅಂತ ಹೇಳ್ಕೊಳ್ತವೆ. ಆದರೆ ಎಲ್ಲ ಬ್ರ್ಯಾಂಡ್ಗಳು ಇದ್ರ ಬಗ್ಗೆ ಬಾಯ್ಬಿಟ್ಟು ಮಾತೇ ಆಡಲ್ಲ.
Shampoo, ಕಂಡೀಷನರ್ಗಳಲ್ಲಿ Glycerin ಇದೆ ಅಂತ ಬರೆದಿದ್ರು ಕೂಡ ಅದು ಪ್ರಾಣಿಗಳಿಂದ ಬಂದಿದೆಯಾ, ಸಸ್ಯಗಳಿಂದ ಬಂದಿದೆಯಾ ಅನ್ನೋದನ್ನು ಕೆಲ ಬ್ರ್ಯಾಂಡ್ಗಳು ಮೆನ್ಷನ್ನೇ ಮಾಡೋದಿಲ್ಲ ಅದನ್ನು ಸಪರೇಟಾಗಿ. ಸೌಂದರ್ಯ ವರ್ಧಕಗಳಿಗಂತೂ Glycerin ಬೇಕೇ ಬೇಕು. ಹಾಗೆ ಮಾರ್ಕೆಟ್ನಲ್ಲಿ ಹಲವು ವಿಟಮಿನ್ ಯುಕ್ತ ಪ್ರಾಡಕ್ಟ್ಸ್ ಇವೆ. ಮಲ್ಟಿ ವಿಟಮಿನ್ ಪ್ರಾಡಕ್ಟ್ಗಳು ಕೂಡ ಸಿಗ್ತವೆ. ಮುಖ್ಯವಾಗಿ ವೈಟಮಿನ್ D3ಯ ಸೋರ್ಸ್ ಯಾವುದು? ಪ್ರಾಣಿಗಳು. ಸಸ್ಯಗಳಲ್ಲಿ ವಿಟಮಿನ್ D3 ಸಿಗಲ್ಲ. ಇನ್ನು ಮೆಡಿಸಿನ್ಗಳಿಗೆ ಬರೋಣ. ಜ್ವರಕ್ಕೆ ತಗೊಳ್ಳೋ ಇಂಜೆಕ್ಷನ್ನಿಂದ ಹಿಡಿದು ಆಲ್ಮೋಸ್ಟ್ ಎಲ್ಲ ವ್ಯಾಕ್ಸಿನ್ಗಳಲ್ಲೂ ಕೂಡ ಪ್ರಾಣಿಜನ್ಯ ವಸ್ತುಗಳಿವೆ. ಪ್ರಾಣಿಗಳ ಅಂಗಾಂಶಗಳಿಂದ ತೆಗೆಯೋ ವಸ್ತುಗಳನ್ನು ಬಳಸಿ ಲ್ಯಾಬ್ನಲ್ಲಿ ಸೆಲ್ ಕಲ್ಚರ್ ಮಾಡಿ ವ್ಯಾಕ್ಸಿನ್ ತಯಾರು ಮಾಡ್ತಾರೆ. ರೋಗಕಾರಕಗಳನ್ನು ಅಂದರೆ ಸತ್ತ ವೈರಸ್ಗಳನ್ನು ಫರ್ಟಿಲೈಸ್ ಆಗಿರೋ ಕೋಳಿ ಮೊಟ್ಟೆಗೆ ಇಂಜೆಕ್ಟ್ ಮಾಡಿ ಅದರಿಂದ ಸಿರಮ್ ಎಕ್ಸ್ಟ್ರಾಕ್ಟ್ ಮಾಡಿ ವ್ಯಾಕ್ಸಿನ್ ತಯಾರಿಸೋ ಪ್ರಾಸೆಸ್ ಕೂಡ ಇದೆ. ಇನ್ನು ಕ್ಯಾಪ್ಸೂಲ್ಗಳಲ್ಲಿ ಜಿಲೆಟಿನ್ ಬಳಕೆ ಮಾಡ್ತಾರೆ. ಜಿಲೆಟಿನ್ ಬಗ್ಗೆ ಮುಂದೆ ನೋಡೋಣ. ಇನ್ನು ಹಲವು ಟ್ಯಾಬ್ಲೆಟ್ಗಳಲ್ಲಿ ಲ್ಯಾಕ್ಟೋಸ್ ಬಳಸಲಾಗುತ್ತೆ. ಇನ್ನು ಡಯಾಬಿಟಿಕ್ ಪೇಷಂಟ್ಸ್ ತಗೊಳ್ಳೋ Insulin ಮೆಜಾರಿಟಿ ಕೇಸ್ಗಳಲ್ಲಿ ಹಂದಿಗಳ ಪ್ಯಾಂಕ್ರಿಯಾಸ್ನಿಂದ ಬಂದಿರುತ್ತೆ. ಟೈರು, ಬ್ಯಾಟ್ರಿ, ಎಲೆಕ್ಟ್ರಾನಿಕ್ಸ್ನಲ್ಲೂ ಪ್ರಾಣಿಗಳ ಕಾಂಪೊನೆಂಟ್. LCD screen ಅಂದರೆ ಲಿಕ್ವಿಡ್ ಕ್ರಿಸ್ಟಲ್ ಸ್ಕ್ರೀನ್, ಇದನ್ನು ಹೇಗೆ ಮಾಡ್ತಾರೆ ಅಂತ ಒಮ್ಮೆ ಗೂಗಲ್ ಮಾಡಿ ನೋಡಿ. ಇದರ ಮೂಲ ಇಂಗ್ರೀಡಿಯೆಂಟೇ ಜಿಲೆಟಿನ್. ಹೆಚ್ಚಿನ ಕೇಸ್ಗಳಲ್ಲಿ ಜಿಲೆಟಿನನ್ನು ಪ್ರಾಣಿಗಳ ಕೊಬ್ಬಿನಿಂದ ತೆಗೆಯಲಾಗಿರುತ್ತೆ. TV, computer, ನಿಮ್ಮ ಕೈಲಿರೋ ಮೊಬೈಲ್ ಸ್ಕ್ರೀನನ್ನು ಇದೇ ಜಿಲೆಟಿನ್ನಿಂದ ಮಾಡಿರಬಹುದು. ಕ್ಯಾಡ್ಮಿಯಂ ಬ್ಯಾಟರಿಗಳ ಮೆಟಲ್ ಪ್ರಾಸೆಸಿಂಗ್ನಲ್ಲೂ ಕೂಡ ಜಿಲೆಟಿನ್ ಬಳಸ್ತಾರೆ. ಇನ್ನು ವಾಹನಗಳ ಟೈರ್ ತಯಾರಿಕೆಯಲ್ಲಿ ಬಳಸೋ ಈ ಸ್ಟಿಯರಿಕ್ ಆಸಿಡ್ Animal ಅಥವಾ ಪ್ಲಾಂಟ್ ಬೇಸ್ಡ್ ಎರಡರಲ್ಲಿ ಯಾವುದರಿಂದನಾದ್ರು ಬಂದಿರ್ಬೋದು. ಕಲ್ಲಿನಂಥ ರೋಡ್ಗಳಲ್ಲಿ ದಿನ ಓಡಾಡಿದ್ರೂ ಟೈರ್ ಸ್ಟಡಿ ಆಗಿರೋದು ಇದೇ ಸ್ಟಿಯರಿಕ್ ಆಸಿಡ್ನಿಂದ. ಇದೇ ಸ್ಟಿಯರಿಕ್ ಆಸಿಡ್ ಪಟಾಕಿಗಳಲ್ಲೂ ಇರುತ್ತೆ. ಇದನ್ನೆಲ್ಲ ಬಳಸಲಿಲ್ಲ ಅಂದರೆ ಪಟಾಕಿಯಲ್ಲಿರೋ ಮೆಟಲ್ ಆಕ್ಸಿಡೈಸ್ ಆಗಿ ಪಟಾಕಿ ಟುಸ್ ಅನ್ನತ್ತೆ. ಇನ್ನು ಪ್ಲಾಸ್ಟಿಕ್ ಕವರ್ ಅಷ್ಟು ಸ್ಮೂತ್ ಆಗಿರೋದು ಯಾಕೆ? ಅದರಲ್ಲಿ ಹಾಕೋ ವಸ್ತುಗಳ ಜೊತೆಗೆ ಘರ್ಷಣೆ ಆಗಲ್ಲ. ನೀರು ಹಾಕಿದ್ರೆ ಜಾರ್ಕೊಂಡು ಹೋಗೋದು ಯಾಕೆ? ಯಾಕಂದರೆ ಇವುಗಳಲ್ಲಿ ಸ್ಲಿಪ್ ಏಜೆಂಟ್ಗಳನ್ನು ಬಳಸ್ತಾರೆ. ಈ ಸ್ಲಿಪ್ ಏಜೆಂಟ್ಗಳನ್ನು ಮಾಡೋದು ಪ್ರಾಣಿಗಳ ಕೊಬ್ಬಿನಿಂದ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಪಟ್ಟಿಯನ್ನು ಒಂದ್ಸಲ ನೋಡಿ. ಪ್ರಾಣಿಗಳಿಂದ ಯಾವ್ಯಾವ ವಸ್ತುಗಳನ್ನು ತೆಗೆದು ಮನುಷ್ಯರು ಬಳಸ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಪೈಕಿ ಹಲವು ಪದಗಳನ್ನು ನೀವು ಅಡ್ವರ್ಟೈಸ್ಮೆಂಟಲ್ಲೇ ಕೇಳಿರ್ತೀರಾ. ನಮ್ಮ ಶಾಂಪೂನಲ್ಲಿ Glycerin ಇದೆ, ಎಗ್ ವೈಟ್ ಇದೆ, ರೆಟಿನಾಲ್ ಇದೆ ಅಂತ ಕಂಪನಿಗಳೇ ಹೇಳ್ತವೆ. ಹಲ ಮೆಡಿಸಿನ್ಗಳಲ್ಲೂ ಕೊಲಾಜನ್, Pepsin, ಅಡ್ರೆನಲಿನ್, ವೇ ಇದೆ ಅಂತ ಮೆನ್ಷನ್ ಮಾಡಿರ್ತಾರೆ. ಸೌಂದರ್ಯವರ್ಧಕಗಳಲ್ಲಿ ಬಳಸುವ ಆಲ್ಬಮಿನ್ ಸಿಗೋದು ಮೊಟ್ಟೆ, ಪ್ರಾಣಿಗಳ ಹಾಲು, ಮಸಲ್ಸ್, ರಕ್ತ ಹಾಗೂ ಸಸ್ಯಗಳ ಅಂಗಾಂಶಗಳಲ್ಲಿ. ಹಲ ಲೋಷನ್ಗಳು, ಕ್ರೀಮ್ಗಳಲ್ಲೂ ಕೂಡ ಹಸುವಿನ ಯೂರಿಕ್ ಆಸಿಡ್ ಇರುತ್ತೆ. ಪ್ರಾಣಿಗಳ ಅಮೈನೋ ಆಸಿಡ್ಸ್ ಇರುತ್ತೆ. ಹೂವಿನಲ್ಲಿರೋ ಪರಾಗ ರೇಣುಗಳನ್ನು ಹಲವು ಮೆಡಿಸಿನ್ಗಳಲ್ಲಿ ಬಳಸಲಾಗುತ್ತೆ. ಈ ಪರಾಗ ರೇಣುಗಳನ್ನು ಕಲೆಕ್ಟ್ ಮಾಡೋದು ಜೇನುಗಳು.
ಟ್ರ್ಯಾಪ್ಗಳನ್ನು ಬಳಸಿ ಜೇನುಗಳ ಕಾಲಲ್ಲಿರೋ ಪರಾಗ ರೇಣುವನ್ನು ಕಲೆಕ್ಟ್ ಮಾಡಲಾಗುತ್ತೆ. ಈ ಪ್ರಾಸೆಸ್ನಲ್ಲಿ ಜೇನು ಅನ್ನೋ ಜೀವಿಗಳ ಕಾಲು ತುಂಡಾಗಿ ಸೇರ್ಕೊಂಡ್ಬಿಡುತ್ತೆ. ಇನ್ನು lipstick, face cream, kajal, lip balm, makeup ಪ್ರಾಡಕ್ಟ್ಸ್ನಲ್ಲಿ bee wax ಇರುತ್ತೆ. ಬಿ ವ್ಯಾಕ್ಸ್ ತಯಾರಿಸೋದು ಜೇನುಗೂಡನ್ನು ನೀರಿನಲ್ಲಿ ಕುದಿಸಿದಾಗ ಸಿಗೋ ಬೈ ಪ್ರಾಡಕ್ಟ್ನಿಂದ. ಇನ್ನು ಅಡಲ್ಟ್ಹುಡ್ಗೆ ಬಂದಿರದ, ಪ್ರೌಢಾವಸ್ಥೆಗೆ ಬಂದಿರದ ಜೇನು ಮರಿಗಳು ಈ ಪ್ರಾಸೆಸ್ನಲ್ಲಿ ಸಾಯ್ತವೆ. ಇನ್ನು ಫರ್ನಿಚರ್ಗಳ ತಯಾರಿಕೆಯಲ್ಲಿ ಬಳಸೋ ಅದಿಸಿವ್ ಅಥವಾ ಗಮ್ ತಯಾರಿಕೆಯಲ್ಲಿ ಪ್ರಾಣಿಗಳ ರಕ್ತ ಬಳಸಲಾಗುತ್ತೆ. ಕೆಲವು ಆಹಾರ ಹಾಗೂ Cosmetics ನಲ್ಲಿ ಕೆಂಪು ಬಣ್ಣದ ಕಾರ್ಮೆನಿಕ್ ಆಸಿಡ್ ಬಳಸ್ತಾರೆ. 1 ಪೌಂಡ್ ಅಂದರೆ ಆಲ್ಮೋಸ್ಟ್ ಅರ್ಧ ಕೆಜಿ ಕಾರ್ಮೆನಿಕ್ ಆಸಿಡ್ ಪಿಗ್ಮೆಂಟ್ ಪಡೆಯೋಕೆ 70,000 ಬೀಟಲ್ಸ್ ಅಂದರೆ ಕಾರ್ಮೈನ್ ಅನ್ನೋ ಕೀಟಗಳನ್ನು ಕೊಲ್ಲಬೇಕು. ಇನ್ನು ನಿಮ್ಮ ಮನೆಗಳಲ್ಲಿ ಉಣ್ಣೆ ಬಟ್ಟೆಗಳಿರೋದು ನಿಮಗೆ ಗೊತ್ತಿರುತ್ತೆ. ಎಲ್ಲ ರೀತಿಯ ಉಣ್ಣೆ ಬಟ್ಟೆಗಳನ್ನು ಶಾಂತಿಯುತವಾಗಿ ಪಡ್ಕೊಂಡು ತಯಾರಿಸಿರೋದಿಲ್ಲ. ಅಂಗೋರಾ ಅನ್ನೋ ಮೊಲದಿಂದ ಕೂದಲನ್ನು ಹೇಗೆ ಕೀಳ್ತಾರೆ, ಆಗ ಅವು ಹೇಗೆ ಅರ್ಚಾಡ್ತವೆ ಅಂತ ಪೇಟಾ ಅನ್ನೋ ಸಂಸ್ಥೆ, ಪ್ರಾಣಿದಯಾ ಸಂಘಟನೆ ವಿಡಿಯೋ ಮಾಡಿ ಹಾಕಿದೆ. ಯೂಟ್ಯೂಬ್ನಲ್ಲಿ ಸಿಗುತ್ತೆ, ನೀವು ಚೆಕ್ ಮಾಡ್ಬೋದು. ಇವತ್ತಿನ ದಿನದವರೆಗೂ ಉಣ್ಣೆ ಬಟ್ಟೆಗಳಿಗಾಗಿ ಅವುಗಳ ಕೂದಲುಗಳನ್ನು ಕೀಳಲಾಗ್ತಿದೆ, ಕಟ್ ಮಾಡೋದೆಲ್ಲ ಕೀಳಲಾಗ್ತಿದೆ. ನಾವು ಹೇಳಿರೋದು ಬೆರಳೆಣಿಕೆಯಷ್ಟು ಉದಾಹರಣೆಗಳು. ಪೇಟಾ ವೆಬ್ಸೈಟ್ನಲ್ಲಿ ಮನುಷ್ಯ ಪ್ರಾಣಿಗಳಿಂದ ತಗೊಳ್ತಿರೋ ಸಾವಿರಾರು ವಸ್ತುಗಳ ಬಗ್ಗೆ ಡೀಟೇಲಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವೆಲ್ಲ ನಾವು ದಿನನಿತ್ಯ ಬಳಸೋ ವಸ್ತುಗಳಲ್ಲಿ ಇದ್ದೇ ಇರ್ತವೆ. ಎಲ್ಲರೂ ಎಲ್ಲವೂ ಬಳಸಿಲ್ಲದೆ ಇರ್ಬೋದು, ಬಟ್ ಒಂದಲ್ಲ ಒಂದಂತ ನಾವು ಬಳಸಿರ್ತೀವಿ. ಹೆಚ್ಚಿನ ಕೇಸ್ಗಳಲ್ಲಿ ಸೌಂದರ್ಯವರ್ಧಕಗಳಲ್ಲಿ, ಬಟ್ಟೆಗಳಲ್ಲಿ, Medicine, Alcohol, ಆಹಾರ, ಎಲೆಕ್ಟ್ರಾನಿಕ್ಸ್, ಪ್ಲಾಸ್ಟಿಕ್ ಹೀಗೆ ಎಲ್ಲ ಕಡೆ ಪ್ರಾಣಿಜನ್ಯ ಪದಾರ್ಥಗಳಿರ್ತವೆ. ಎಲ್ಲ ಪದಾರ್ಥಗಳಿಗೂ ಆಲ್ಟರ್ನೇಟಿವ್ ಆಪ್ಷನ್ ಇಲ್ಲ. ಒಂದು ವೇಳೆ ಆಲ್ಟರ್ನೇಟಿವ್ ಇಂಗ್ರೀಡಿಯೆಂಟ್ಸ್ ಬಳಸಿದ್ರೆ ಅಂಥ ಪ್ರಾಡಕ್ಟ್ಗಳನ್ನು ವೇಗನ್ ಅಂತ ಜೋರಾಗಿ ಮಾರ್ಕೆಟಿಂಗ್ ಮಾಡ್ಕೊತಾರೆ, ಹೇಳ್ಕೊಳ್ತಾರೆ ಅವರು ಜೋರಾಗಿ ಅದನ್ನು. ಯಾವ ಪ್ರಾಡಕ್ಟ್ ವೇಗನ್ ಅಂತ ಮಾರ್ಕೆಟ್ ಆಗ್ತಿಲ್ವೋ ಅದರ ಅರ್ಥ ಅದರಲ್ಲಿ ಎರಡರಲ್ಲಿ ಯಾವುದನ್ನಾದರೂ ಬಳಸಿರಬಹುದು ಅಂತ, ಹೆಚ್ಚಿನ ಸಂದರ್ಭಗಳಲ್ಲಿ ಪ್ರಾಣಿಜನ್ಯ ವಸ್ತುಗಳನ್ನೇ ಬಳಸಿರಬಹುದು ಅಂತ. ಮೂಳೆಯ ಬೂದಿ ಬಳಸಿದ್ದೀವಿ, ಸತ್ತ ಜೇನುಗಳ ಕಾಲನ್ನು ಯೂಸ್ ಮಾಡಿದ್ದೀವಿ, Pepsin, ಹಾಗೆ Cystine, Allantoin, Biotin ಮುಂತಾದ ಈ ವಸ್ತುಗಳನ್ನು ನಾವು ಬಳಸಿದ್ದೀವಿ ಅಂತ ಹೇಳಿ ಕೆಲವರು ಓಪನ್ ಆಗಿ ಹೇಳ್ಕೊಳ್ಳಲ್ಲ. ಕೆಲ ಬ್ರ್ಯಾಂಡ್ಗಳು ಬಳಸಿದ್ರು ಕೂಡ ಸಣ್ಣದಾಗಿ ಬಳಸಿರ್ತಾರೆ. ಅದನ್ನು ಓಪನ್ ಮಾಡಿ ತಿಳ್ಕೊಂಡು ಇದು ಯಾವ ಮೂಲದಿಂದ ಬಂದಿದ್ದು ಅಂತ ಹೇಳಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುವಷ್ಟು ಜನರಿಗೂ ಕೂಡ ಮಾಹಿತಿ ಇರೋದಿಲ್ಲ. ಇನ್ನು ಟರ್ಕಿ ಟವಲ್ನಂಥ ಪ್ರಾಡಕ್ಟ್ಗಳಲ್ಲಿ ಫ್ಯಾಬ್ರಿಕ್ ಸಾಫ್ಟ್ನರ್ ಆಗಿ ಟ್ಯಾಲೋ ಬಳಸ್ತಾರೆ. ಕಾಂಜುಗೇಟೆಡ್ ಲಿನೋಲಿಕ್ ಆಸಿಡ್ ಅಥವಾ CLA ಅಂತ ಇದನ್ನು ಮೆನ್ಷನ್ ಮಾಡಿರ್ತಾರೆ. ಇನ್ನು ಔಷಧಿಗಳಲ್ಲೂ ಕೂಡ ಪ್ರಾಣಿ ಅಂಶಗಳನ್ನು ಬಳಸ್ತಾರೆ. ಹಾವು ಕಡಿದಾಗ ಕೊಡುವಂಥ ಸ್ನೇಕ್ ಆಂಟಿವೆನಮ್ ಸಿರಮ್ಗಳಲ್ಲಿ ಹಾವಿನ ವಿಷವೇ ಇರುತ್ತೆ. ಒಂದು ವೇಳೆ ಬಳಸಲಿಲ್ಲ ಅಂದರೆ ಹಾವು ಕಚ್ಚಿದಾಗ ಮನುಷ್ಯರು ಸತ್ತೇ ಹೋಗ್ತಾರೆ. ಅದು ತಗೊಂಡಿಲ್ಲ ಅಂತ ಹೇಳಿದ್ರೆ ಪ್ರಾಣಿಜನ್ಯ ಇದು ಅಂತ ಹೇಳಿ ನಾವು. ಸೊ ಈ ರೀತಿ ಸಾವಿರಾರು ನಮ್ಮ ವಸ್ತುಗಳಲ್ಲಿ, ನಾವು ಬಳಸೋ ವಸ್ತುಗಳಲ್ಲಿ ಈ ಪ್ರಾಣಿ ಮೂಲದಿಂದ ಬಂದಿರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿದ್ದಾರೆ. ಅದರಲ್ಲಿ ಕೆಲವನ್ನ ಪಟ್ಟಿ ಮಾಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.